ಆ, ನಾನು ಈ ಕೌಸ್ತುಭ ಚಿತ್ರದ ನಿರ್ದೇಶಕ ಸಿದ್ದು ವಜ್ರಪ್ಪ ಅಂತ ನನ್ನ ಹೆಸರು. ಆ, ಈ ಹಿಂದೆ ನಾನು ರಾವುತ ಅನ್ನೋ ಒಂದು ಚಿತ್ರ ಮಾಡಿದ್ದೆ. ಇದೇ ಜನವರಿ ತರ್ಟಿ ಫಸ್ಟ್ ರಿಲೀಸ್ ಆಗಿತ್ತು. ಅದಾದ ನಂತರ ಇದು ನನ್ನ ಎರಡನೇ ಚಿತ್ರ. ಆ, ಇದಾದ್ಮೇಲೆ ನಾನು ಅಂದರೆ ಪ್ರಮೋದ್ ಸರ್ ಅವ್ರನ್ನ ಅವ್ರ ಜೊತೆಗೆ ನಾನು ಕೆಲಸ ಮಾಡಬೇಕು, ಅವ್ರನ್ನ ಕ ಅವರು ಅವರನ್ನ ನಾನು ಆ, ಒಂದು ಬೇರೆ ರೂಪದಲ್ಲಿ, ಅಂದರೆ ಅವ್ರನ್ನ ಪೊಲೀಸ್ ಆಫೀಸರ್ ಆಗಿ ತುಂಬ ತೋರಿಸಿದ್ದಾರೆ. ಆಮೇಲೆ ನಾನು ಅವ್ರ ಹತ್ರ ಹೋಗ್ಬೇಕಾದ್ರೆ ಕೇಳಿದ್ದೆ, ಆ, ಅವ್ರನ್ನ ಪೊಲೀಸ್ ಆಗಿ ತೋರಿಸ್ಬೇಕಂತಿದ್ದೀನಿ ಅಂತ ನನ್ನ ನಿರ್ದೇಶಕ ಮಿತ್ರರನ್ನ ಕೇಳಿದರೆ ಅವರು ಪೊಲೀಸ್ ಅಂದರೆ ಸಾಕು ನಿನ್ನ ಆಚೆ ಓಡಿಸ್ತಾರೆ ಅಂತ ಹೇಳಿದರು. ಸೊ ಅವರು ಕೂಡ ಇಲ್ಲ ಸರ್ ಇದು ಪೊಲೀಸ್ ಅಂತ ಮತ್ತೆ ಪೊಲೀಸ ಅಂದರು ಫಸ್ಟ್ ಟೈಮ್ ಆಫೀಸಿಗೆ ಹೋದಾಗ. ಇಲ್ಲ ಸರ್ ಇದು ಪೊಲೀಸ್ ಅಂತ ತಕ್ಷಣ ನೀವು ಹಂಗೆ ಅನ್ಕೋಬೇಡಿ, ಈ ಆಫೀಸರ್ ಸ್ವಲ್ಪ ಬೇರೆ ರೀತಿ ವರ್ಕ್ ಮಾಡ್ತಾನೆ ಅಂತೇಳಿ ಸ್ವಲ್ಪ ಆ ಕತೆ ಮುಖಾಂತರ ಅವರ ಪಾತ್ರನ ನಾನು ಹೇಳಿದೆ. ಆಮೇಲೆ ಅವ್ರಿಗೂ ಕೂಡ ನಾನು ಹೇಳಿದೆ, ಸರ್ ಕತೆ ತುಂಬ ಯಾವ ಯಾವ ರೀತಿ ಇದೆ ಅಂತ ಅಂದ್ಕೊಂಡೆ ನೀವು ಒಪ್ಕೊಳ್ಳಿ, ನಾನು ತುಂಬ ಕನ್ಸು ಕಟ್ಕೊಂಡು ಬಂದಿದ್ದೀನಿ, ನಿಮ್ಮನ್ನು ನಾನೊಂದು ನನ್ನ ಕಣ್ಣಿಂದ ಬೇರೆ ರೂಪದಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಿಮ್ಮ ಒಂದು ಇತ್ತೀಚಿನ ಸಿನಿಮಾಗಳಲ್ಲಿ ಹೇಗೆ ಬಂದಿದೆಯೋ ಅದನ್ನು ವಿ ಆ ಎಲ್ಲ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನತೆಯನ್ನು ನಾನು ಸ್ವಲ್ಪ ತೋರಿಸ್ಕೊಳ್ಳೋಣ. ಅಂದರೆ ಪೊಲೀಸ್ ಪಾತ್ರದಲ್ಲೂ ತುಂಬ ಕೆಲಸ ಅವ್ರು ಏನೇನು ಮಾಡಿದ್ದಾರೆ, ನಿಭಾಯಿಸಿದ್ದಾರೆ, ಅದನ್ನು ನಾನು ತೋರಿಸ್ಬೇಕಂತ ಹೇಳಿ ಸರ್ ಹತ್ರ ಹೋಗಿ ಈ ಕತೆ ಹೇಳಿದಾಗ ಒಪ್ಕೊಂಡ್ರು. ಫಸ್ಟ್ ಅವರೇ ನಮ್ಮ ಚಿತ್ರಕ್ಕೆ ಬಹಳ ದೊಡ್ಡ ಸ್ಫೂರ್ತಿ ಮತ್ತು ಚೈತನ್ಯ ಅಂತ ಹೇಳ್ಬೋದು. ಅವ್ರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀನಿ. ತದನಂತರ ಹೇಳ್ಬೇಕಂದ್ರೆ ನನ್ನ ಈಗ ಸಿನಿಮಾ ಸಿನಿಮಾದಲ್ಲಿ ಸಿನಿಮಾದಲ್ಲೊಂದು ಸಿನಿಮಾ ಮತ್ತು ಸಿನಿಮಾದೊಳಗೊಂದು ಕತೆ, ಕತೆ ಒಳಗಡೆ ಒಂದು ಕ್ಯಾರೆಕ್ಟರ್ಗಳು ಇದ್ದಾವೆ. ಹಾಗಾಗಿ ಇದನ್ನು ನಾನು ಅಷ್ಟು ಸುಲಭವಾಗಿ ಹೇಳೋಕ್ಕೂ ಆಗಲ್ಲ. ಹೇಳಿದ್ರು ಕೂಡ ನೀವು ಆ ಕತೆನ ಆ, ಇದೇ ರೀತಿ, ಇದೇ ಭಾವ, ಇದೇ ರೂಪ ಅಂತ ನಾನು ಅದನ್ನು ಹೇಳೋಕ್ಕಾಗಲ್ಲ. ಸಿನಿಮಾ ಸಿನಿಮಾದೊಳಗೊಂದು ಕತೆ ಇದೆ, ಆ ಕತೆ ಒಳಗಡೆ ನಾ ಒಂದಿಷ್ಟು ಪಾತ್ರಗಳಿದ್ದಾವೆ. ಇಷ್ಟು ಮಾತ್ರ ನಾನು ಕೌಸ್ತುಭ ಅಂತ ಹೇಳ್ಬೋದು. ಆ ಪಾತ್ರದಲ್ಲಿ ಗ ನಾನು ಈ ಸಿನಿಮಾಕ್ಕೆ ನಿರ್ದೇಶಕ ಆದರೆ ಕೌಸ್ತುಭ ಅನ್ನೋ ಸಿನಿಮಾಕ್ಕೆ ನಿರ್ದೇಶಕನ ಪಾತ್ರ ಮಾಡ್ತಿರೋದು ನಮ್ಮ ನಟರಾಜ್ ಸರ್ ಅವರು. ಅದಾದ ನಂತರ ಮತ್ತೆ ನಮ್ಮ ಸರ್ ಏನಿದ್ದಾರೆ ಕೀರ್ತಿ ಸರು, ತುಂಬ ದೊಡ್ಡ ಕಲಾವಿದರು. ಅವರು ಕೂಡ ನಮ್ಮ ಆ, ಆ, ಸಿನಿಮಾಕ್ಕೆ ಕಮಿಷನರ್ ಪಾತ್ರ ಮಾಡ್ತಿದ್ದಾರೆ. ತುಂಬ ಒಂದು ತಿರುವು ಕೊಡುವಂಥ ಪಾತ್ರ ಅದು. ಆ ಪಾತ್ರ ಕೂಡ ನಮ್ಮ ಸರ್ನ ಹ್ಯಾಂಡ್ಲ್ ಮಾಡೋಂಥ ಪಾತ್ರ. ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ನಮ್ಮ ಪಾ ನಮ್ಮ ಸಿನಿಮಾದ ಪಾತ್ರವನ್ನು ಮಾಡಲು ಒಪ್ಕೊಂಡಿದ್ದಾರೆ. ಮತ್ತು ಆ ಪಾತ್ರ ಕೂಡ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ರು, ಕತೆಗೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಾಗಾಗಿ ಕೀರ್ತಿ ಸರ್ಗೂ ಕೂಡ ನಾನು thanks ಹೇಳ್ತೀನಿ. Welcome sir. So cinema ಅಂತ ಬಂದಾಗ ಆ, ಅದ್ರ ಬಗ್ಗೆ ರೂಪರೇಷೆಗಳನ್ನ ನಾನು ಪ್ರಮೋದ್ ಸರ್ ಹತ್ರ ಡಿಸೈಡ್ ಮಾಡಿದಾಗ ನಾನು ಒಂದಿಷ್ಟು ವಿಚಾರಗಳನ್ನ ಕೇಳಿದೆ. ಸಿನಿಮಾದಲ್ಲಿ ಜರ್ನಿ ಮಾಡ್ಬೇಕಂದ್ರೆ ಹೇಗಿರುತ್ತೆ ಸರ್ ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಮನಸ್ಸು ಮತ್ತೆ ಬುದ್ಧಿ ಎರಡನ್ನೂ ಏಕಾಂತದಲ್ಲಿ ಇಟ್ಕೊಂಡು ಏಕಚಿತ್ತದಿಂದ ಸಿನಿಮಾನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲಿ ಪ್ರೇಕ್ಷಕ ಪ್ರಭು ಕ- ಕೈ ಹಿಡಿತಾರೆ ಅಂತ ಹೇಳಿದ್ರು. ನಾವು ಕೂಡ ಪ್ರೇಕ್ಷಕ ಪ್ರಭುಗೆ ಮೆಚ್ಚುಗೆ ಆಗೋ ಥರ ಒಂದು ಸಿನಿಮಾ ಮಾಡೋಣ ಅಂತ ಹೊರಟಿದ್ದೀವಿ. ಅದೇ ಕೌಸ್ತುಭ. ಕೌಸ್ತುಭ ಅಂತ ಅಂದಾಗ ಆ, ಆಗಲೇ ಮೇಡಮ್ ಹೇಳಿದರು, ಅಂದರೆ ಆ ಮಣಿ ಅಂದರೆ ಸಮುದ್ರ ಮಂಥನದಲ್ಲಿ ಸಿಕ್ಕಂಥ ಒಂದು ಶ್ರೇಷ್ಠ ಮಣಿ, ನಾರಾಯಣನ ಶ್ರೇಷ್ಠ ಮಣಿ ಅದು. ಆದರೆ ಆ ಮಣಿಗೂ ಮತ್ತೆ ಈ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಆದರೆ ಆ ಅದೇ ರೀತಿ ರೆಫರೆನ್ಸ್ ಮಾಡುತ್ತೆ. ಅಂದರೆ ನಮ್ಮ ಸಿನಿಮಾದೊಳಗೊಂದು ಸಿನಿಮಾ ಇದೆ, ಆ ಸಿನಿಮಾ ಕೌಸ್ತುಭ ಮಣಿಯಷ್ಟೇ ಶ್ರೇಷ್ಠವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಟ್ಟು ಆ ಕೌಸ್ತುಭ ಅನ್ನೋ ಟೈಟಲನ್ನು ನಾವೀಗ ಟೈಟಲ್ ಆಗಿಟ್ಟು ನಿಮ್ಮ ಮುಂದೆ ಪ್ರಸ್.
ಪಾತ್ರ ಅಂದಾಗ ಒಂದು ಹೆಜ್ಜೆ ಹಿಂದೆ ಇಡೋಕ್ಕೆ ಕಾಲ ಬಂದ್ಬಿಟ್ಟಿದೆ. ಯಾಕಂದರೆ ನಲ್ವತ್ತೈವತ್ತು ಸಿನಿಮಾ ಅದೇ ಥರ ಕಾಣಿಸ್ಕೊಂಡು ಕಾಣಿಸ್ಕೊಂಡು, ಅಂದರೆ ಆ ಪಾತ್ರದಲ್ಲಿ ಪ್ರತಿ ಸರಿ ಪೊಲೀಸ್ ಪಾತ್ರ ಮಾಡ್ಬೇಕಾದ್ರು ಏನಾರು ಹೊಸ್ತು ಮಾಡೋಣ, ಏನಾರು ಹೊಸ್ತು ಮಾಡೋಣ ಅಂತ ಪ್ರಯತ್ನ ಮಾಡಿ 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 ಮೋಸ್ಟ್ಲಿ ಅದು ಖಾಲಿ ಆಗೋಗಿದೆ ಅನಿಸ್ತು. ಸೊ ಹಂಗಾಗಿ ಬೇಡ ಅಂತ ರೆಸ್ಟ್ರಿಕ್ಟ್ ಮಾಡಿ ಇಟ್ಟಿದ್ದೆ ಆ ಕ್ಯಾರೆಕ್ಟರ್. ಯಾರೇ ಫೋನಲ್ಲಿ ಕಾಲಲ್ಲಿ ಸರ್ ಒಂದು ಪೊಲೀಸ್ ಕ್ಯಾರೆಕ್ಟರ್ ಅಂದರೆ ಸಾರಿ ಫೋನ್ ಇಡಿ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಯಾ ಈ ಫಿಲಮು ಬಂದಾಗ ಫಸ್ಟ್ ಇಂಪ್ರೆಷನ್ ಅದೇ ಇತ್ತು. ಸರ್ ನೀವು ನಾಯಕರಾಗಿ ನಟಿಸ್ಬೇಕು ಈ ಸಿನಿಮಾದಲ್ಲಿ ಪೊಲೀಸ್ ಪಾತ್ರದಲ್ಲಿ ಅಂದಾಗ, ಇಲ್ಲಪ್ಪ ಆಗಲೇ ಮಾಡ್ಬಿಟ್ಟಿದ್ದೀನಿ ಸುಮಾರಷ್ಟು ಪೊಲೀಸು, ದಯವಿಟ್ಟು ಬಿಟ್ಬಿಡು, ಇಲ್ಲ ನೀವು ಕತೆ ಒಂದ್ಸರಿ ಕೇಳಿ ಅಂದರು. ಇಲ್ಲ ಕತೆನೇ ಕೇಳಲ್ಲ ನಾನು, ನಿಮ್ಮ ಟೈಮು ವೇಸ್ಟ್ ಮಾಡ್ಕೊಬೇಡಿ, ನನ್ನ ಟೈಮು ವೇಸ್ಟ್ ಮಾಡಬೇಡಿ ಅಂದೆ. ಬಟ್ ಆಮೇಲೆ ಫೋರ್ಸ್ ಮಾಡಿ, ಎಸ್ ಅಗೇನ್ ಇನ್ನೊಬ್ಬರು ಫ್ರೆಂಡು ನಿರ್ದೇಶಕರು ಕೂಡ, ಅವರು ಕೂಡ ಫೋರ್ಸ್ ಮಾಡಿ ಒಂದ್ಸರಿ ಕೇಳಿ ಅಂತಂದರು. ಕೇಳಿದಾಗ ಅನ್ನಿಸ್ತು ಅಂದರೆ ಯಾ ಕತೆ ವಿಭಿನ್ನವಾಗಿದೆ, ಅದ್ರ ಬಗ್ಗೆ ಅದ್ರ ಬಗ್ಗೆ ಬೇರೆ ಯಾವುದು ಇದಿಲ್ಲ, ಕೊಂಕುಗಳಿಲ್ಲ. ಆದರೆ ಸುಮಾರಷ್ಟು ವಿಚಾರಗಳನ್ನು ಅರ್ಥ ಮಾಡಿಸೋದ್ರಲ್ಲಿ ವಿಜುವಲ್ ಮೀಡಿಯಾದಲ್ಲಿ ಈ ಸಿನಿಮಾ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದರೆ ಡೈಲಾಗ್ ಮೂಲಕ ಮಾಡುವಂಥ ಸಿನಿಮಾಗಳು ಕೆಲವಾದರೆ, ದೃಶ್ಯ ಮಾಧ್ಯಮದ ಮೂಲಕ ಹೇಳುವಂಥ ಕತೆಗಳು ತುಂಬ ವಿರಳ ಸಿಗೋದು ನಮಗೆ. ಸೊ ಆ ಥರದ್ದು ಒಂದು ಕತೆ ಇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಷ್ಟು ಚೆನ್ನಾಗಿ ನಮ್ಮ ಡಿ ಒ ಪಿ ಅವರು, ಎಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟ್ರು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾರೆ, ಅವಾಗ ಮಾತ್ರ ಈ ಸಿನಿಮಾ ಮೋಸ್ಟ್ಲಿ ಜನರಿಗೆ ಅರ್ಥ ಮಾಡ್ಸೋದಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಯಾಕಂದರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಇದು. ತುಂಬ ಈಸಿಯಾಗಿ ಒನ್ ಲೈನರ್ ಥರ ಕತೆ ಹೇಳ್ಬಿಡೋಕ್ಕೂ ಆಗಲ್ಲ, ಅಥವಾ ಕತೆ ಕೇಳೋದವ್ರಿಗೆ ಅದನ್ನು ಇಮಿಡಿಯೇಟಾಗಿ ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೆ ನಾನೇ ಆ್ಯಕ್ಚುಲಿ ಮೂರು ಸರಿ ರೀಡಿಂಗ್ ತೊಗೊಂಡಿದ್ದೀನಿ, ಮತ್ತೆ ಮತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ. ಸೊ ಮೇ ಬಿ ಇದು ಕೂಡ ಒಂದು ಒಳ್ಳೆ ಸಿನಿಮಾ ಆಗಿ ಮೂಡಿಬರುತ್ತೆ ಅನ್ನೋ ನಂಬಿಕೆಯಲ್ಲಿದ್ದೀನಿ. ಆ ಲಕ್ಷ್ಮೀ ವೆಂಕಟೇಶ್ವರನ ಆಶೀರ್ವಾದದೊಂದಿಗೆ ಈ ಸಿನಿಮಾ ಶುರುವಾಗ್ತಿದೆ. ಸೊ ದೇವರಿಲ್ಲದೆ ಯಾವ ಕಾರ್ಯನೂ ಶುರುವಾಗಲ್ಲ. ಸೊ ಈ ಕಾರ್ಯ ಕೂಡ ದೇವ್ರ ಮೂಲಕನೇ ಶುರುವಾಗಿದೆ. ಆ ದೇವರು ಇದಕ್ಕೆ ಎಲ್ಲಿ ಯಾವ ಹಂತವನ್ನು ತೋರಿಸ್ಬೇಕು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಅವರಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ನಾವು ನಮ್ಮ ಕೆಲಸವನ್ನ ಮಾಡ್ತೀವಿ. ಸೊ ಅವ್ರು ಹೇಳಿದ್ರು ಪಕ್ಕದಲ್ಲಿರೋರು, ಕಮಿಷನರ್ ಕ್ಯಾರೆಕ್ಟರ್ ಮಾಡ್ತೀಯಾರೆ, ಈ ಪಾತ್ರವನ್ನ ಕಂಟ್ರೋಲ್ ಮಾಡೋದು ಅಂತ. ಕರೆಕ್ಟಾಗಿ ಕರ್ಕೊಂಬಂದಿದ್ದಾರೆ ನಮ್ಮ ಗುರುಗಳವರು. ಇಲ್ಲಾಂದ್ರೆ ಬೇರೆ ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ನಮ್ಮನ್ನ ಅಂತ ನಮ್ಮ ಗುರುಗಳನ್ನೇ ಕರ್ಕೊಂಬಂದು ನಿಲ್ಸ್ಬಿಟ್ಟಿದ್ದಾರೆ ಕಂಟ್ರೋಲ್ ಮಾಡೋಕ್ಕೆ. ನಾವೆಲ್ಲ ರಂಗಭೂಮಿಗೆ ಬರೋದಕ್ಕೆ ಕಾರಣ ಇವ್ರುಗಳೇನೆ. ಇಲ್ಲ ಅಂದಿದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ರಂಗಭೂಮಿಗೆ ನಾವು ಕಾಲಿಡ್ತಾನೂ ಇರಲಿಲ್ಲ, ಬೇರೆ ಯಾವುದೋ ಫೀಲ್ಡಲ್ಲಿ ಇರ್ತಿದ್ದೆ ಅನ್ಸುತ್ತೆ ನಾನು. ಸೊ ಇಪ್ಪತ್ತೈದು ವರ್ಷಗಳ ಕಾಲ ಸತತವಾಗಿ ಒಂದು ತಂಡ ತಂಡದ ಜೊತೆ ರಂಗಭೂಮಿ ಕೆಲಸ ಮಾಡ್ಕೊಂಡು ಬರ್ತಿದ್ದೀವಿ ಅಂದರೆ ಈ ಥರದ ಸ್ಫೂರ್ತಿಗಳು ನಮಗೆ ಬಹಳ ಮುಖ್ಯ ಆಗ್ತಾರೆ. ಸೊ ಅದೇ ರೀತಿ ಸುಮಾರಷ್ಟು ಗೆಳೆಯರು, ನಾನು ಇವ್ರ ಪರ್ಫಾರ್ಮೆನ್ಸ್ಗಳನ್ನು ಕೂಡ ಹಲವಾರು ಕಡೆ ನೋಡಿದ್ದೀನಿ.
ಈ ಎಲ್ಲ ಸದಸ್ಯರ ಜೊತೆ, ಯಾಕಂದ್ರೆ ಒಂದು ಸಿನಿಮಾ ಒಬ್ಬ ಹೀರೋಯಿಂದ ಖಂಡಿತವಾಗ್ಲೂ ಆಗಲ್ಲ, ಅಥವಾ ಒಂದು ಹೀರೋಯಿನ್ನಿಂದ ಖಂಡಿತವಾಗ್ಲೂ ಆಗಲ್ಲ, ಅಥವಾ ಒಬ್ಬ ನಿರ್ದೇಶಕನಿಂದನೂ ಆಗಲ್ಲ. ಅದು ಎಲ್ಲರೂ ಹ್ಯಾಂಡ್ ಇನ್ ಹ್ಯಾಂಡ್ ಹೋದರೆ, ಪ್ರೊಡ್ಯೂಸರು ಕೂಡ ಅಷ್ಟೇ ಪಾಸಿಟಿವ್ ಆಗಿದ್ದರೆ ಮಾತ್ರ ಇದೆಲ್ಲದಕ್ಕೂ. ಯಾಕಂದ್ರೆ ದುಡ್ಡು ಹಾಕೋರು ಸಾವಿರ ಜನ ಇದ್ದಾರೆ. ದುಡ್ಡು ಹಾಕಿದ ತಕ್ಷಣ ಸಿನಿಮಾ ಆಗಲ್ಲ, ಅಥವಾ ಸಿನಿಮಾ ಆಗಿದ ತಕ್ಷಣ ಅದು ಗೆಲ್ಲತ್ತೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲವೂ ಕೂಡ ಕಾನ್ಸಂಟ್ರೇಟೆಡ್, ಅಂದರೆ ಎಲ್ಲವೂ ಕೂಡ ಒಂದು ಒಂದು ಕಲ್ಲಿಗೆ ನೀವು ಒಂದು ಹತ್ತು ದಿನ ಕಾನ್ಸಂಟ್ರೇಟ್ ಮಾಡಿ ಪೂಜೆ ಮಾಡಿದ್ರೆ ಅದು ಕೂಡ ದೇವರಾಗುತ್ತೆ. ಸೊ ಹಾಗೆ ಸಿನಿಮಾನು ಕೂಡ, ಸಿನಿಮಾ ಈ ಸಿನಿಮಾದ ಮೇಲೆ ಅಷ್ಟು ಭಕ್ತಿ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡಿದ್ರೆ ಸತ್ಯ ಅಂತೆ. ಈ ಸಿನಿಮಾದ ಈ ಸಿನಿಮಾ ಗೆಲ್ಸೋದಕ್ಕೆ ಬಹಳ ಕಷ್ಟ ಇಲ್ಲ ಅಂತ ಅನ್ಕೋತೀನಿ. ಸೊ ಗೆಲ್ಸೋದು ಅವ್ರಿಗೆ ಬಿಟ್ಟಿದ್ದು, ಬಟ್ ಶ್ರದ್ಧೆ ಭಕ್ತಿಯಿಂದ ನಾವು ಕೆಲಸ ಮಾಡೋಣ ಅಷ್ಟೇ. Thank you, thank you so much ಎಲ್ಲರಿಗೂ.
ಈ ಥರ ಒಂದು ಸ್ಕ್ರಿಪ್ಟ್ ಇದೆ ಸರ್ ಅಂತ ಹೇಳಿದರು. ತುಂಬ ಕರೆಕ್ಷನ್ಸ್ಗಳು ಮಾಡಿ ಮಾಡಿ ಒಂದು ರೂಪಕ್ಕೆ ಬಂದಿದೆ ಈಗ. ತುಂಬ thanks ಹೇಳ್ತೀನಿ ಸರ್, ಪ್ರಮೋದ್ ಶೆಟ್ಟಿ ಸರ್, ತಾವು ಒಪ್ಕೊಂಡಿದ್ದಕ್ಕೆ. Thank you very much sir. ಮತ್ತು ಎಲ್ಲರಿಗೂ ನನ್ನ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಟೆಕ್ನಿಕಲ್ ಟೀಮ್ ಆಗಲಿ, ಡೈರೆಕ್ಟರ್ ಟೀಮ್ ಆಗಲಿ, ಮತ್ತು ಕೀರ್ತಿ ಭಾನು ಸರ್, ತುಂಬ thanks sir ಬಂದಿದ್ದಕ್ಕೆ. ಮತ್ತು you are part of our team as a commissioner sir, ತುಂಬ thanks. ಮತ್ತು thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಪ್ರಮೋದನ್ಗೆ ನನ್ನ ಧನ್ಯವಾದಗಳು, plus thanks for saying such good words about me. ನಾನು ಪ್ರಮೋದು ಆಲ್ಮೋಸ್ಟ್ ನಾನು ಹೇಳಬೇಕು ಅಂದರೆ ಪ್ರಮೋದ್ ಚಿಕ್ಕ ಹುಡುಗನಿಂದ ನಾನು ನೋಡಿದ್ದೀನಿ. ಅದಲ್ಲದೆ ನಾವು ಸುಮಾರು ನಲ್ವತ್ತು ವರ್ಷದಿಂದ ನಾನು ಥಿಯೇಟ್ರ್ ಮಾಡ್ಕೊಂಡ್ಬಂದಿದ್ದೀನಿ. ನಾವು ಮಾಡಬೇಕಾದ್ರೆ ಒಂದು one of the best batches ಅಂದರೆ ಪ್ರಮೋದು ಅವನ ಟೀಮು ನಾಟಕ ಶುರು ಮಾಡಿದ್ದು. ಸೊ ನಾವು ಅವ್ರಿಗೆ ಇನ್ಸ್ಪಿರೇಷನ್ ಆಗಿದ್ವಿ ಅಂತ ಕೇಳಿ ನಂಗೆ ತುಂಬ ಸಂತೋಷ ಆಯಿತು. ಅವ್ರು ಆವಾಗಲೇ ಹೇಳ್ದಂಗೆ ಏನೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡಿದ್ರೆ ಅದಕ್ಕೆ ಆ, ಪ್ರತಿಫಲ ಇದ್ದೇ ಇರುತ್ತೆ. ಸೊ ನಾವು ಹಾಗೆ ಮಾಡ್ಕೊಂಬಂದ್ವಿ, ಅವರು ಹಾಗೆ ಮಾಡ್ಕೊಂಬಂದಿದ್ದಾರೆ. ಇವತ್ತು ಪ್ರಮೋದ್ ನಾನಾ ರೀತಿನಲ್ಲಿ ಅವರ ಅವತಾರವನ್ನು ತೋರಿಸಿದ್ದಾರೆ. Not only as an actor, as a producer, as a ಒಂಥರ ಒಬ್ಬ ಸಂಘಟಕನ ಥರ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಪ್ರಮೋದ್ ನಿಮ್ಮ ಜೊತೆ ಕೆಲಸ ಮಾಡ್ತಿರೋದು. ಆ, ನನಗೆ ಭಾಳ ಆ, ಸಂಕ್ಷಿಪ್ತವಾಗಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ರು. ಯೂಶ್ವಲಿ ನನಗನ್ಸುತ್ತೆ ಸ್ವಲ್ಪ ಎತ್ತರ ದಪ್ಪಕ್ಕಿದ್ರೆ ಪೊಲೀಸ್ ಕ್ಯಾರೆಕ್ಟರ್ ಯೂಶ್ವಲಿ ಕರೆದು ಬಿಡ್ತಾರೆ ಅಂತ.
ನಾವು ಮೂರು ಜನ ಇದೀವಿ ಸರ್, ನೀವು, ನಾನು, ಕೃಷ್ಣ ಸರ್.
ಸೊ ಎನಿವೆ, ಇಂಡಸ್ಟ್ರಿ ನಮ್ಮನ್ನು ಆ ಥರ ನೋಡ್ತಾ ಇದೆ. So no problems with that.
ಬಟ್ ಬೇರೆ ಬೇರೆ ಥರ ಮಾಡೋಕ್ಕೆ ನಮಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ಹಾಗಾಗಿ ಇದರಲ್ಲೂ ಒಂದು ವಿಭಿನ್ನತೆ ಇದೆ ಅಂತ ಅಂದ್ಕೊಂಡು ಖಂಡಿತ ಈ ಸಿನಿಮಾ ಯಶಸ್ವಿ ಆಗಲಿ. ಎಲ್ಲರೂ ಕಷ್ಟಪಡೋಣ, ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನನ್ನನ್ನು ಈ ಪ್ರಾಜೆಕ್ಟಲ್ಲಿ ಕರೆದು ಸೇರಿಸ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು.
ಎಲ್ಲರೂ ಕೇಳೋರು, ಏನು ಸರ್ ಪ್ರೆಸ್ ಪ್ರೆಸ್ ಮೀಟಲ್ಲಿ ನಾವು ಅಟೆಂಡ್ ಆಗ್ತಿಲ್ಲ ಅಂತ ಹೇಳಿದ್ರೆ ಭಾಳ ಜನ ಕೇಳೋರು, ಏನು ಸರ್ ನೀವು ಡೈರೆಕ್ಷನ್ ಮಾಡ್ತಾ ಇದ್ದೀರಾ, ಡೈರೆಕ್ಷನ್ ಮಾಡ್ತಾ ಇದ್ದೀರಾ ಅಂತ. ಫೈನಲಿ ಡೈರೆಕ್ಷನ್ ಮಾಡ್ತಾ ಇದ್ದೀನಿ ಕೌಸ್ತುಭ ಸಿನಿಮಾನ. ಇದು ಸರ್ ಹೇಳ್ದಂಗೆ ಸಿನಿಮಾದೊಳಗಡೆ ಇರುವಂತಹ ಒಂದು ಸಿನಿಮಾ, ಅಲ್ಲಿ ನಿರ್ದೇಶಕನ ಪಾತ್ರ, ತುಂಬ ಅದ್ಭುತವಾದಂತಹ ಒಂದು ಕತೆ. ನಾನು ಫಸ್ಟ್ ಟೈಮ್ ಕತೆ ಕೇಳಿದಾಗ ಹೇಳಿದ್ದೆ ಅದು, ಅಂದರೆ ಸರ್ ಹೇಳ್ದಂಗೆ ಇದನ್ನು ಅಚೀವ್ ಮಾಡೋದೇ ದೊಡ್ಡ ಚಾಲೆಂಜ್ ಇದೆ ಈ ಸಬ್ಜೆಕ್ಟ್ನ ಅಂತ ಹೇಳಿ. ಯಾಕಂದರೆ ತುಂಬ ಮಜಲುಗಳು ಓಪನ್ ಆಗ್ತಾ ಹೋಗುತ್ತೆ ಈ ಸಬ್ಜೆಕ್ಟ್ ಒಳಗಡೆ. ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಸಿನಿಮಾ ಮೂಲಕನೇ ನಿಮಗೆ ಪ್ರೆಸೆಂಟ್ ಮಾಡ್ತಾ ಹೋಗ್ತಾರೆ. ಆ ಪಾತ್ರದ ಬಗ್ಗೆ ಅಷ್ಟು ಮಾತ್ರನೇ ಹೇಳ್ಬೋದು. ಈ ಕೌಸ್ತುಭ ಸಿನಿಮಾದೊಳಗಡೆ ಇರುವ ಸಿನಿಮಾದ ನಿರ್ದೇಶಕನ ಪಾತ್ರ ನಂದು ಅಂತ ಹೇಳಿ. ಆ ಪಾತ್ರದ ಏಳು ಬೀಳುಗಳು ಮತ್ತು ಅದಕ್ಕೆ ಬೇಕಾದಂತಹ ತಯಾರಿ ಮತ್ತೊಂದೆಲ್ಲ ಈಗಾಗಲೇ ಕೆಲಸಗಳು ನಡೀತಾ ಇದೆ. ತುಂಬ ಖುಷಿ ಆಗತ್ತೆ. ಯಾಕಂತ ಹೇಳಿದ್ರೆ ಆ ಸಿನಿಮಾ ಚಿತ್ರರಂಗದಲ್ಲಿ ಇವಾಗ ನಮ್ಮದು ರನ್ನಿಂಗ್ ಆಗ್ತಾ ಇರುವಂತಹ ಒಂದು ಟೈಮು ತುಂಬ ಚೆನ್ನಾಗಿದೆ. ಈ ಥರದೊಂದು ಟೈಮ್ ಒಳಗಡೆ ಸರ್ ಎಂಟ್ರಿ ಆಗಿರುವಂಥದ್ದು, ಒಂದು ಸಿನಿಮಾದ ಒಂದು ಮುಹೂರ್ತಗಳಾಗ್ತಾ ಇರುವಂಥದ್ದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ then ಇಡೀ ಟೀಮು ನನಗೆ ಒಂಥರ ನನ್ನ ಥಿಯೇಟ್ರ್ ಟೀಮ್ ನೋಡಿದಷ್ಟೇ ಖುಷಿ ಆಗುತ್ತೆ. ಯಾಕಂದರೆ ಸರ್ ಇದ್ದಾರೆ, ಇವರಿದ್ದಾರೆ, ಯಾಕಂದರೆ ದಿಗ್ಗಜರುಗಳ ಮಧ್ಯದಲ್ಲಿ ಒಂದು ನಿರ್ದೇಶಕನ ಪಾತ್ರ ಅನ್ನುವಂಥದ್ದು ಹೇಗೆ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಿಪ್ರೇಷನ್ ನಡೀತಾ ಇದೆ. ನಿಜವಾಗ್ಲೂ ಇದೊಂದು ಸುರರು ಮತ್ತು ಅಸುರರ, ಯಾಕಂದರೆ ಒಬ್ಬರು ಹೀರೋ ಇದ್ದಾಗ ಒಂದು ವಿಲನ್ ಇದ್ದೇ ಇರ್ತಾನೆ ಇಲ್ಲಿ. ಆ ವಿಲನ್ಗಳದ್ದು ಒಂದು ಗುಂಪಿದೆ, ಸುರರದ್ದೇ ಒಂದು ಗುಂಪಿದೆ. ಇದೆರಡರ ಮಧ್ಯ ಕಡಿಯುವಿಕೆ ಆದಾಗ ಒಂದು ಕೌಸ್ತುಭ ಮಣಿ ಹೊರಗಡೆಗೆ ಬರುತ್ತೆ. ಆ ಅದ್ಭುತವಾದಂತಹ ಕಥೆನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಇಡೀ ತಂಡ ತುಂಬ ಉತ್ಸುಕತೆಯಿಂದ ಕಾಯ್ತಾ ಇದೆ.